ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಭರತನು ಅಯೋಧ್ಯೆಯ ಪರಿವಾರವು ಭರದ್ವಾಜ ಮುನಿಗಳ ಆಶ್ರಮದಲ್ಲಿ ತಂಗಿದ್ದಾರೆ. ಪರಿವಾರದ ಔನ್ನತ್ಯಕ್ಕೆ ಸಂ ಸಹಕರಿಸಿದಂತೆ, ಅಂದರೆ ಔನ್ನತ್ಯಕ್ಕೆ ಅವರ ಮಟ್ಟಕ್ಕೆ ತಕ್ಕಂತೆಯೇ ಋಷಿಗಳು ತಮ್ಮ ವೃದ್ಧಿ ಸಿದ್ಧಿಗಳ ಪ್ರಭಾವದಿಂದ ಅಪೂರ್ವವಾದ ಔತಣವನ್ನು ಏರ್ಪಡಿಸಿದ್ದಾರೆ. ಯೋಗ್ಯವಾದ ಭವ್ಯವಾದ ಬಿಡಾರಗಳ ಏರ್ಪಾಡಾಗಿದೆ. ಅಲ್ಲಿ ಸಕಲ ಭೋಗ ಸಾಮಗ್ರಿಗಳೂ ಇದೆ. ಆದರೆ ಪರಿವಾರದ ಎಲ್ಲರೂ ರಾಮ ವಿಯೋಗದ ಕಾರಣದಿಂದಾಗಿ ವ್ರತ ನೇಮಸ್ಥರಾಗಿದ್ದಾರೆ. ಭೋಗ ಭಾಗ್ಯಗಳು ಅವರನ್ನು ಆಕರ್ಷಿಸುತ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ಭರತನು ಒಂದೇ ಬಿಡಾರದಲ್ಲಿ ಎಲ್ಲ ಭೋಗ ಸಾಮಗ್ರಿಗಳ ಎದುರಿನಲ್ಲಿ ಬಂಧಿತನಾಗಿದ್ದರು. ಆತನು ಆತನು ಕನಸು ಮನಸ್ಸಿನಲ್ಲಿಯೂ ಆ ಭೋಗ ಸಾಮಗ್ರಿಗಳತ್ತ ಕಣ್ಣು ಹಾಯಿಸುತ್ತಿಲ್ಲ. ಹೀಗೆ ರಾತ್ರಿ ಕಳೆದು ಬೆಳಗಾಯಿತು. ಪ್ರಾತಃ ಕಾಲದಲ್ಲಿ ಭರತನು ತೀರ್ಥರಾಜ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದನು. ಸಪರಿವಾರ ಸಹಿತ ವಿನಯದಿಂದ ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರಗೈದು ಅವರ ಅಪ್ಪಣೆಯನ್ನು ಆಶೀರ್ವಾದವನ್ನು ಶಿರಸ ವಹಿಸಿಕೊಂಡನು. ಅನಂತರ ಪಥ ಪ್ರದರ್ಶಕರೊಂದಿಗೆ ಎಲ್ಲರನ್ನೂ ಕರೆದುಕೊಂಡು ಭರತನು ಚಿತ್ರಕೂಟದಲ್ಲಿ ಮನ ನೆಟ್ಟು ಹೊರಟನು. ಸಾಕ್ಷಾತ್ ರಾಮ ಪ್ರೇಮವೇ ಮೈವೆತ್ತಿದಂತೆ ರಾಮ ಸಖನಾದ ಗುಹನ ಕೈ ಹಿಡಿದುಕೊಂಡು ಭರತನು ಮುಂದುವರಿಯುತ್ತಿದ್ದನು. ಅವನ ಕಾಲುಗಳಲ್ಲಿ ಪಾದರಕ್ಷೆಗಳಾಗಲಿ ತಲೆಯ ಮೇಲೆ ಛತ್ರಿಯಾಗಲಿ ಇರಲಿಲ್ಲ. ಅವನ ಪ್ರೇಮ, ನಿಯಮ, ವ್ರತ, ಧರ್ಮ ಇವೆಲ್ಲವೂ ನಿಷ್ಕಪಟವಾಗಿದ್ದವು. ಅವನು ಗೆಳೆಯ ನಿಷಾದ ರಾಜನೊಡನೆ ಲಕ್ಷ್ಮಣ ಸೀತಾರಾಮರ ದಾರಿಯ ಸುದ್ದಿಯನ್ನು ಕೇಳುತ್ತಾನೆ. ಅದಕ್ಕೆ ಗುಹನು ಮೃದು ಮಧುರವಾಗಿ ಹೇಳುತ್ತಾ ನಡೆಯುತ್ತಿದ್ದನು. ಶ್ರೀರಾಮನು ತಂಗಿದ್ದ ತಾಣಗಳನ್ನು ವೃಕ್ಷಗಳನ್ನು ಕಂಡು ಅವನ ಹೃದಯ ಪ್ರೇಮದಿಂದ ತುಂಬಿ ಬರುತ್ತಿತ್ತು. ಭರತನ ಈ ದೆಸೆಯನ್ನು ಕಂಡು ದೇವತೆಗಳು ಹೂಮಳೆ ಸುರಿಸಿದರು. ಪೃಥ್ವಿಯು ಕೋಮಲವಾಯಿತು, ದಾರಿಯು ಮಂಗಳಕರವಾಗಿ ಸುಖಪ್ರದವಾಯಿತು. ಮೋಡಗಳು ನೆರಳು ನೀಡುತ್ತಿದ್ದವು. ಸುಖಕರ ಗಾಳಿಯು ಬೀಸುತ್ತಾ ಶ್ರಮ ಪರಿಹರಿಸುತ್ತಿತ್ತು. ಭರತನ ಪ್ರಯಾಣವು ಶ್ರೀರಾಮನ ಪ್ರಯಾಣಕ್ಕಿಂತಲೂ ಸುಖಕರವಾಗಿತ್ತು. ದಾರಿಯಲ್ಲಿ ಶ್ರೀರಾಮನು ನೋಡಿದ, ಅವನನ್ನು ನೋಡಿದ ಜಡ ಚೇತನ ಜೀವಿಗಳೆಲ್ಲ ತತ್ಕ್ಷಣದಲ್ಲೇ ಮೋಕ್ಷದ ಅಧಿಕಾರವನ್ನು ಪಡೆದುಕೊಂಡರು. ಆದರೆ ಈಗ ಭರತನ ದರ್ಶನದಿಂದ ಅವುಗಳ ಭವರೋಗವೇ ತೊಲಗಿ ಹೋಯಿತು. ಅಂದರೆ ಅವುಗಳಿಗೆ ಪರಮಪದವೇ ಪ್ರಾಪ್ತವಾಯಿತು.
ಭರತನಿಗೆ ಇದೇನು ದೊಡ್ಡ ವಿಷಯವಲ್ಲ. ಸ್ವತಃ ಶ್ರೀರಾಮನು ಅವನನ್ನು ತನ್ನ ಮನದಲ್ಲಿ ನೆನೆಯುತ್ತಿದ್ದ. ಈ ಪ್ರಪಂಚದಲ್ಲಿ ಯಾರೇ ಆಗಲಿ ಒಂದು ಬಾರಿಯಾದರೂ ಶ್ರೀರಾಮ ಎಂದರೆ ಸಾಕು, ಅವರು ತಾನು ಉದ್ಧಾರವಾಗುವುದಲ್ಲದೆ ಬೇರೆಯವರನ್ನು ಉದ್ಧರಿಸುತ್ತಾರೆ. ಭರತನಾದರೂ ಶ್ರೀರಾಮನಿಗೆ ಪ್ರೀತಿಪಾತ್ರನು ಹಾಗೂ ಅವನಿಗೆ ತಮ್ಮನು. ಅಂತಹವನಿಗೆ ಮಾರ್ಗವು ಮಂಗಳದಾಯಕವಾಗದೆ ಬೇರೆ ಏನಾದೀತು ಎಂದು ಸಿದ್ಧರು, ಸಾಧುಗಳು, ಮುನಿಗಳು ಕೊಂಡಾಡುತ್ತಾ ಭರತನನ್ನು ಕಂಡು ಹರ್ಷಿತರಾಗುತ್ತಿದ್ದರು. ಭರತನ ಈ ಪ್ರೇಮ ಪಾರವಶ್ಯವನ್ನು ಕಂಡು ಇಂದ್ರನಿಗೆ ಭರತನ ಪ್ರೇಮಕ್ಕೆ ವಶನಾದ ಶ್ರೀರಾಮನು ಎಲ್ಲಾದರೂ ಅಯೋಧ್ಯೆಗೆ ಮರಳಿದರೆ ನಮ್ಮ ಕೆಲಸ ಕೆಟ್ಟು ಹೋಗುತ್ತದಲ್ಲ ಎಂಬ ಭಯ ಆವರಿಸಿತು. ಈ ಪ್ರಪಂಚವು ಒಳ್ಳೆಯವರಿಗೆ ಒಳ್ಳೆಯದಾಗಿ, ಕೆಟ್ಟವರಿಗೆ ಕೆಟ್ಟದಾಗಿ ಕಂಡುಬರುತ್ತದೆ. ದೇವೇಂದ್ರನು ತನ್ನ ಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಬಳಿಗೆ ಬಂದು, ಸ್ವಾಮಿ, ಶ್ರೀರಾಮ ಮತ್ತು ಭರತರು ಪರಸ್ಪರ ಸಂಧಿಸದಂತೆ ಏನಾದರೂ ಉಪಾಯ ಮಾಡಿರಿ. ಶ್ರೀರಾಮನು ಸಂಕೋಚ ಹಾಗೂ ಪ್ರೇಮಕ್ಕೆ ವಶನಾಗುವವನು, ಭರತನು ಪ್ರೇಮದ ಸಮುದ್ರನಾಗಿರುವನು. ಇಷ್ಟರವರೆಗೆ ನಾವು ಗೈದ ಪ್ರಯಾಸವೆಲ್ಲವೂ ವ್ಯರ್ಥವಾದೀತು. ಅದಕ್ಕಾಗಿ ಏನಾದರೊಂದು ಕಪಟೋಪಾಯವನ್ನು ಹುಡುಕಿರಿ ಎಂದು ವಿನಂತಿಸಿಕೊಂಡನು. ಇಂದ್ರನ ಮಾತನ್ನು ಕೇಳುತ್ತಲೇ ದೇವಗುರು ಬೃಹಸ್ಪತ್ಯಾಚಾರ್ಯರು ಮುಗುಳ್ನಕ್ಕರು. ಈತ ಸಾವಿರ ಕಣ್ಣುಗಳಿದ್ದರು ಕುರುಡನಾಗಿಯೇ ಇದ್ದಾನಲ್ಲ ಎಂದೆನಿಸಿ ಇಂತೆಂದರು. ಎಲೈ ದೇವೇಂದ್ರ, ಮಾಯಾಪತಿಯಾದ ಶ್ರೀರಾಮನ ಸೇವಕರೊಂದಿಗೆ ನೀನು ಮಾಯೆಯಿಂದ ವರ್ತಿಸಿದ್ದಾದರೆ ಆ ಮಾಯೆಯು ನಿನ್ನ ಕೊರಳಿಗೆ ಉರುಳಾಗುವುದು. ಹಿಂದೆ ರಾಜ್ಯಾಭಿಷೇಕದ ಸಂದರ್ಭದಲ್ಲಿ ಶ್ರೀರಾಮನ ಸಂಕಲ್ಪಾನುಸಾರವೇ ಮಾಡಿದ್ದೆವು. ಆದರೆ ಈಗ ಅವನಿಗೆ ವಿರುದ್ಧವಾಗಿ ಏನಾದರೂ ಮಾಡಿದರೆ ಅದರಿಂದ ಹಾನಿಯೇ ಆದೀತು. ಇಂದ್ರನೇ, ರಘುನಾಥನ ಸ್ವಭಾವವನ್ನು ತಿಳಿದುಕೋ. ಅವನು ತನಗೆ ಯಾರಾದರೂ ಅಪಚಾರವನ್ನೆಸಗಿದರೆ ಅದರಿಂದ ಅವನು ಖಂಡಿತ ಸಿಟ್ಟಾಗುವುದಿಲ್ಲ. ಆದರೆ ಯಾರಾದರೂ ಶ್ರೀರಾಮಚಂದ್ರನ ಭಕ್ತರಿಗೆ ಅಪರಾಧಗೈದರೆ ಮಾತ್ರ ಅವನು ಶ್ರೀರಾಮನ ಕ್ರೋಧಾಗ್ನಿಯಲ್ಲಿ ಬೆಂದು ಹೋದಾನು. ಈ ಮಹಿಮೆಯನ್ನು ದೂರ್ವಾಸರು ಬಲ್ಲರು. ಈ ಇತಿಹಾಸವು ವೇದದಲ್ಲಿ ಹಾಗೂ ಲೋಕದಲ್ಲಿ ಪ್ರಸಿದ್ಧವಿದೆ. ಇಡೀ ಜಗತ್ತು ಶ್ರೀರಾಮನನ್ನು ಜಪಿಸುತ್ತದೆ. ಅಂತಹ ರಾಮನು ಭರತನನ್ನು ನೆನೆಯುತ್ತಾನೆ. ಅಂತಹ ಭರತನಿಗೆ ಎಣೆಯಾದ ರಾಮ ಪ್ರೇಮಿಯು ಯಾರಿದ್ದಾರೆ? ದೇವೇಂದ್ರ, ರಘುಕುಲ ಶ್ರೇಷ್ಠನಾದ ಶ್ರೀರಾಮಚಂದ್ರನ ಭಕ್ತನ ಕೆಲಸವನ್ನು ಕೆಡಿಸುವ ಮಾತು ಮನಸ್ಸಿನಲ್ಲಿಯೂ ಆಲೋಚಿಸಬೇಡ. ಹಾಗೆ ಮಾಡುವುದರಿಂದ ಇಹದಲ್ಲಿ ಅಪಕೀರ್ತಿ, ಪರದಲ್ಲಿ ದುಃಖ ಉಂಟಾದೀತು. ಶೋಕವು ದಿನೇ ದಿನೇ ಹೆಚ್ಚುತ್ತಲೇ ಹೋದೀತು. ಇಂದ್ರನೇ, ನನ್ನ ಉಪದೇಶವನ್ನು ಕೇಳು. ಶ್ರೀರಾಮನಿಗೆ ತನ್ನ ಸೇವಕನು ಅತ್ಯಂತ ಪ್ರಿಯನಾಗಿರುವನು. ತನ್ನ ಭಕ್ತರನ್ನು ಸೇವಿಸಿದವರ ಮೇಲೆ ಅವನು ಪ್ರಸನ್ನನಾಗುವನು. ತನ್ನ ಸೇವಕರೊಡನೆ ವೈರವನ್ನು ಕಟ್ಟಿಕೊಂಡವನನ್ನು ಶತ್ರುವೆಂದೇ ಭಾವಿಸುವನು. ಹೀಗಿದ್ದರೂ ಶ್ರೀರಾಮನು ರಾಗ ದ್ವೇಷಗಳಿಗೆ ಅತೀತನು. ಇತರರ ಪಾಪ ಪುಣ್ಯಗಳಾಗಲಿ ಗುಣದೋಷಗಳಾಗಲಿ ಅವನು ಗ್ರಹಿಸುವುದಿಲ್ಲ. ವಿಶ್ವದಲ್ಲಿ ಜೀವಿಗಳ ಸುಖ ದುಃಖಗಳಿಗೆ ಕರ್ಮವೇ ಪ್ರಧಾನ ಕಾರಣವು. ಯಾರು ಯಾವ ಕರ್ಮಗಳನ್ನು ಆಚರಿಸುವರೋ ಅವರು ಅದಕ್ಕೆ ತಕ್ಕುದಾದ ಫಲವನ್ನೇ ಅನುಭವಿಸುವರು. ಮಾಡಿದ್ದುಣ್ಣೋ ಮಹಾರಾಯ. ಆದರೂ ಅವನು ಭಕ್ತರು ಅಭಕ್ತರಿಗೆ ಅನುಗುಣವಾಗಿ ಸಮ ಹಾಗೂ ವಿಷಮವಾಗಿ ವರ್ತಿಸುವನು. ಅಂದರೆ ಭಕ್ತರನ್ನು ಪ್ರೇಮದಿಂದ ಆಲಂಗಿಸಿಕೊಳ್ಳುತ್ತಾನೆ, ಅಭಕ್ತರನ್ನು ಶಿಕ್ಷಿಸಿ ಅವರನ್ನು ಉದ್ಧರಿಸುತ್ತಾನೆ. ಶ್ರೀರಾಮನು ತ್ರಿಗುಣಾತೀತನು, ನಿಸ್ಸಂಗನು, ನಿರಹಂಕಾರಿಯು, ಶಾಶ್ವತನು, ಏಕರಸನೂ ಆಗಿದ್ದರೂ ಭಕ್ತರ ಪ್ರೇಮಕ್ಕೆ ವಶನಾಗಿ ಸಗುಣನಾಗಿದ್ದಾನೆ. ಶ್ರೀರಾಮನು ಯಾವಾಗಲೂ ತನ್ನ ಭಕ್ತರ ಅಭಿರುಚಿಯನ್ನು ನಡೆಸಿಕೊಂಡು ಬಂದಿರುವವನು. ವೇದ ಪುರಾಣಗಳು, ಸಾಧು ಸಂತರು, ಸುರರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೆಲ್ಲವನ್ನು ಮನಗಂಡು ನಿನ್ನ ವಕ್ರ ಬುದ್ಧಿಯನ್ನು ತೊರೆ ಭರತನ ಚರಣಗಳಲ್ಲಿ ಚೆನ್ನಾದ ಪ್ರೀತಿಯನ್ನಿಡು. ಎಲೈ ಸುರೇಂದ್ರ, ರಾಮಭಕ್ತರು ಯಾವಾಗಲೂ ಪರಹಿತ ನಿರತರು. ಅವರು ಪರರ ದುಃಖದಲ್ಲಿ ದುಃಖಿಗಳಾಗುತ್ತಾರೆ ಹಾಗೂ ದಯಾಳುಗಳಾಗಿರುತ್ತಾರೆ. ಪ್ರಭು ರಾಮಚಂದ್ರನು ಸತ್ಯಸಂಧನು, ದೇವತೆಗಳಿಗೆ ಹಿತವನ್ನು ಮಾಡುವವನು. ಭರತನು ಶ್ರೀರಾಮನ ಆಜ್ಞೆಗನುಸಾರವಾಗಿ ನಡೆಯುವವನು. ನೀನು ವ್ಯರ್ಥವಾಗಿ ಸ್ವಾರ್ಥವಶನಾಗಿ ತಲೆಕೆಡಿಸಿಕೊಳ್ಳಬೇಡ. ಇದರಲ್ಲಿ ಭರತನದೇನೂ ದೋಷವಿಲ್ಲ. ಇದು ನಿನ್ನ ಅಜ್ಞಾನ ಮಾತ್ರವಾಗಿದೆ. ದೇವಗುರು ಬೃಹಸ್ಪತಿಗಳು ಆಡಿದ ಹಿತದ ಮಾತನ್ನು ಕೇಳಿದ ಇಂದ್ರನ ಮನಸ್ಸಿನಲ್ಲಿ ತುಂಬಾ ಆನಂದವಾಗಿ ಅವನ ಚಿಂತೆಯು ತೊಲಗಿತು. ಅವನು ಅತ್ಯಂತ ಹರ್ಷಿತನಾಗಿ ಭರತನ ಸ್ವಭಾವವನ್ನು ಹೊಗಳುತ್ತಾ ಹೂಮಳೆಗರೆದನು. ಈ ಪ್ರಕಾರ ಭರತನು ಮುಂದಕ್ಕೆ ಸಾಗುತ್ತಿರುವನು. ಅವನ ಪ್ರೇಮ ಮಗ್ನ ದೆಸೆಯನ್ನು ನೋಡಿದ ಮುನಿಗಳು ಸಿದ್ಧರು ಅವನನ್ನು ಕೊಂಡಾಡುತ್ತಿದ್ದಾರೆ. ಭರತನು ರಾಮ ಎಂದು ಹೇಳಿ ನಿಟ್ಟುಸಿರು ಬಿಟ್ಟಾಗ ಪ್ರೇಮವು ನಾಲ್ಕು ಕಡೆಗೂ ಹೊರಚೆಲ್ಲಿದಂತೆ ಭಾಸವಾಗುತ್ತಿತ್ತು.
ಅವನ ಪ್ರೇಮ ಹಾಗೂ ದೀನತೆಯಿಂದೊಡಗೂಡಿದ ಮಾತನ್ನು ಕೇಳಿ ವಜ್ರ ಹಾಗೂ ಕಲ್ಲುಗಳು ಕರಗಿ ಹೋಗುತ್ತಿದ್ದವು. ಅಯೋಧ್ಯ ನಿವಾಸಿಗಳ ರಾಮನ ಮೇಲೆ ಇರುವ ಪ್ರೇಮವು ವರ್ಣನಾತೀತ. ನಡು ನಡುವೆ ಅಲ್ಲಲ್ಲಿ ತಂಗಿ ಭರತನು ಯಮುನಾ ನದಿಯ ತೀರಕ್ಕೆ ಬಂದನು. ಯಮುನೆಯ ನೀರನ್ನು ಕಂಡು ಅವನ ಕಂಗಳಲ್ಲಿ ನೀರು ಉಕ್ಕಿ ಬಂತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.